Hi friends, N W K R T ಸಿಯವರ ಹುಬ್ಬಳ್ಳಿ ಚಾಲನಾ ವೃತ್ತಿ ಪರೀಕ್ಷೆಯ ಇಪ್ಪತ್ತ ಒಂಬತ್ತನೇ ತಾರೀಖು ಮತ್ತು ಒಂದನೇ ತಾರೀಕಿನ ಅಂಕಪಟ್ಟಿಯ ಮಾಹಿತಿಯನ್ನು ನೀಡುತ್ತೇನೆ. ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಈಗ ಅವರು ನೋಟಿಫಿಕೇಷನಲ್ಲಿ ಮೊದಲು ಎರಡು ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆಗಳ ಒಂದು ನೋಟಿಫಿಕೇಷನ್ ಬಿಟ್ಟಿದ್ದರು. ಬಟ್ ಈಗ ಅವರು ನೋಟಿಫಿಕೇಷನ್ ಚೇಂಜ್ ಮಾಡಿ ನೋಟಿಫಿಕೇಷನ್ ಅದೇ ಥರ ಇದೆ, ಬಟ್ ಹುದ್ದೆಗಳ ವರ್ಗೀಕರಣ ಅವರು ಓನ್ಲಿ ಒಂದು ಸಾವಿರ ಹುದ್ದೆಗಳಿಗಷ್ಟೇ ಅವರು ಸೆಲೆಕ್ಷನ್ ಮಾಡಿಕೊಳ್ಳುತ್ತೇವೆ ಅಂತ ಕೂಡ ಒಂದು ನೋಟಿಫಿಕೇಷನ್ ಕೂಡ ಹೊರಡಿಸಿದ್ದಾರೆ. ಅದೇ ರೀತಿ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಸಾರಿಗೆ ಸಚಿವರವರಿಗೂ ಕೂಡ ಮನವಿ ಪತ್ರವನ್ನು ಕೂಡ ಸಲ್ಲಿಸಿದ್ದಾರೆ. ಬಟ್ ಅವರು ಯಾವುದೇ ರೀತಿಯಿಂದ ಕೂಡ ನಾವು ಒಂದು ಸಾವಿರ ಹುದ್ದೆಗಳಿಗಷ್ಟೇ ಆಯ್ಕೆ ಮಾಡಿಕೊಳ್ಳುತ್ತೇವೆ, ತುಂಬ ಜನರು ನಮ್ಮ ಒಂದು ಏಜ್ ಕೂಡ ಕ್ರಾಸ್ ಆಗುತ್ತದೆ, ಅದಕ್ಕೆ ನೀವು ಪ್ಲೀಸ್ ಒಂದು ಯಾವ ಎಷ್ಟು ಪೋಸ್ಟ್ಗಳು ಇದೆ ಅಷ್ಟು ಪೋಸ್ಟ್ ಸೆಲೆಕ್ಷನ್ ಮಾಡಿಕೊಳ್ಳಿ ಅಂತ ಮನವಿ ಪತ್ರ ಕೂಡ ನೀಡಿದ್ದಾರೆ, ರಿಕ್ವೆಸ್ಟ್ ಕೂಡ ಮಾಡಿದ್ದಾರೆ. ಬಟ್ ಏಜ್ ಯಾರ ಒಂದು ಏಜ್ ಬಾರ್ ಆಗುತ್ತದೆ ಅಂಥವರಿಗೆ ಅವರು ನೂರರಿಂದ ಇನ್ನೂರು ಹುದ್ದೆಗಳ ಒಂದು ಸಪ್ರೇಟ್ ಲಿಸ್ಟ್ ಮಾಡಿ ಆಯ್ಕೆ ಮಾಡಿಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ. ಬಟ್ ಗೊತ್ತಿಲ್ಲ ಯಾವ ರೀತಿ ಅವರು ಸೆಲೆಕ್ಷನ್ ಪ್ರೊಸೆಸ್ ಮಾಡುತ್ತಾರೆ ಅಂತ. ಬಟ್ ಅವರು ಕಡಾಖಂಡಿತವಾಗಿ ಹೇಳಿದ್ದಾರೆ, ನಾವು ಕೇವಲ ಒಂದು ಸಾವಿರ ಹುದ್ದೆಗಳಿಗಷ್ಟೇ ಆಯ್ಕೆ ಮಾಡಿಕೊಳ್ಳುತ್ತೇವೆ ಮತ್ತು ಇನ್ನುಳಿದ ಹುದ್ದೆಗಳಿಗೆ ನಾವು ನೆಕ್ಸ್ಟ್ ಇನ್ನೊಂದು ನೋಟಿಫಿಕೇಷನ್ ಬಿಟ್ಟು ಓನ್ಲಿ ಕಂಡಕ್ಟರ್ ಹುದ್ದೆಗೆ ನಾವು ಆಯ್ಕೆಯನ್ನು ಮಾಡಿಕೊಳ್ಳುತ್ತೇವೆ ಅಂತ ತಿಳಿಸಿಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೊ ನೋಡುವ ಈಗ ಪೋಸ್ಟ್ಗಳು ಕೂಡ ಕಡಿಮೆ ಇದೆ, ನಿಮಗೆ ಗೆಲ್ ನಿಮಗೆಲ್ಲರಿಗೂ ಕೂಡ ಗೊತ್ತಿರಬಹುದು. ಈಗ ಆಟೋಮೆಟಿಕ್ ಆಗಿ ನಿಮ್ಮ ಒಂದು ಕಟ್ ಆಫ್ ಕೂಡ ಹೈ ನಿಲ್ಲುತ್ತದೆ, ಯಾಕಂದರೆ ಪೋಸ್ಟ್ ಕಡಿಮೆ ಇದ್ದರೆ ಸೊ ಸ ಕಟ್ ಆಫ್ ಕೂಡ ಹೆಚ್ಚು ನಿಲ್ಲುತ್ತದೆ. ನೋಡುವ ಯಾವ ರೀತಿ ಈಗ ಕಟ್ ಆಫ್ ನಿಲ್ಲಬಹುದು, ಅದೇ ರೀತಿ ಈಗ ಯಾವ ರೀತಿ ಅಭ್ಯರ್ಥಿಗಳು ತಮ್ಮ ಒಂದು ಸ್ಕೋರ್ ಮಾಡಿಕೊಳ್ಳುತ್ತಾರೆ ಮಾಡುತ್ತಿದ್ದಾರೆ ಅಂತ ಕೂಡ ತಿಳಿಸಿಕೊಡುತ್ತೇನೆ. ನೋಡುವ ಇಪ್ಪತ್ತ ಒಂಬತ್ತನೇ ತಾರೀಕಿನ ಸ್ಕೋರ್ ಯಾವ ರೀತಿ ಬಂದಿದೆ ಅಂತ, ನಲವತ್ತರ ಮೇಲೆ ಎಷ್ಟು ಅಭ್ಯರ್ಥಿಗಳು ತೆಗೆದುಕೊಂಡಿದ್ದಾರೆ ಅಂತ ನೋಡುವ. ಸ್ಕೋರ್ ಟೋಟಲ್ ನೋಡಿ ನೂರ ಇಪ್ಪತ್ತೈದು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. I think ಎಲ್ಲರಿಗೂ ಕೂಡ ಪ್ರೆಸೆಂಟ್ ಆಗಿದ್ದಾರೆ. ಸೊ ನಲವತ್ತ ಆರು, ನಲವತ್ತು, ನಲವತ್ತೊಂದೂವರೆ, ನಲವತ್ತೆರಡು, ನಲವತ್ತೆರಡು, ನಲವತ್ತೈದೂವರೆ, ನಲವತ್ತೊಂದು, ನಲವತ್ತ್ನಾಲ್ಕು, ನಲವತ್ತೊಂದೂವರೆ, ನಲವತ್ತೈದೂವರೆ, ನಲವತ್ತೆರಡು, ನಲವತ್ತೆರಡು, ನಲವತ್ತ್ಮೂರು, ನಲವತ್ತ ಮೂರು, ನಲವತ್ತೆರಡೂವರೆ, ನಲವತ್ತು, ನಲವತ್ತ ನಾಲ್ಕು, ನಲವತ್ತಾರು, ನಲವತ್ತ್ಮೂರು, ನಲವತ್ತ ಮೂರು, ನಲವತ್ತ ಮೂರು, ನಲವತ್ತ ನಾಲ್ಕು, ನಲವತ್ತೊಂದು, ನಲವತ್ತಾರು, ನಲವತ್ತ್ನಾಲ್ಕು, ನಲವತ್ತೊಂಬತ್ತೂವರೆ, ನಲವತ್ತೊಂದೂವರೆ, ನಲವತ್ತ್ನಾಲ್ಕು, ನಲವತ್ತೆರಡು, ನಲವತ್ತಾರು, ನಲವತ್ತೊಂದು, ನಲವತ್ತೆರಡು, ನಲವತ್ತು, ನಲವತ್ತ್ಮೂರು, ನಲವತ್ತಾರು, ನಲವತ್ತೂವರೆ, ನಲವತ್ತ್ಮೂರು, ನಲವತ್ತೈದು, ನಲವತ್ತಾರು, ನಲವತ್ತೆಂಟೂವರೆ, ನಲವತ್ತೈದು, ನಲವತ್ತ ಎರಡು, ನಲವತ್ತೇಳು, ನಲವತ್ತೊಂದು, ನಲವತ್ತಾರು, ನಲವತ್ತೇಳುವರೆ, ನಲವತ್ತ ಎರಡು, ನಲವತ್ತೆರಡು, ನಲವತ್ತು, ನಲವತ್ತೆಂಟು ಈ ರೀತಿ ನೋಡಿ ನಲವತ್ತೊಂಬತ್ತುವರೆ ಒಂದು ಹೈಯೆಸ್ಟ್ ಸ್ಕೋರ್ ಆಗಿದೆ ಫ್ರೆಂಡ್ಸ್. ಸೊ ಓವರಾಲ್ ನೋಡುವುದಾದರೆ ಒಂದು ನಲವತ್ತೆರಡು, ನಲವತ್ತ್ಮೂರು, ನಲವತ್ತ್ನಾಲ್ಕು ಈ ರೀತಿ ಸ್ಕೋರ್ ಬಂದಿದೆ. ಸೊ ನಲವತ್ತೈದರ ಮೇಲೆ ಅಷ್ಟೇನು ಅಭ್ಯರ್ಥಿಗಳು ಸ್ಕೋರ್ ಮಾಡಿಲ್ಲ. ಸೊ ಈಗ ಒಂದನೇ ತಾರೀಕಿನ ಸ್ಕೋರ್ ನೋಡುವ ಯಾವ ರೀತಿ ಬಂದಿದೆ ಅಂತ ನೋಡಿ. ಇದು ಒಂದನೇ ತಾರೀಕಿನ ಅಂಕಪಟ್ಟಿಯಾಗಿದೆ. ಒಂದನೇ ತಾರೀಕಿಗೆ ಕೇವಲ ತೊಂಬತ್ತಾರು ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸ್ಕೋರ್ ನೋಡುವ ಯಾವ ರೀತಿ ಬಂದಿದೆ ಅಂತ. ನಲವತ್ನಾಲ್ಕು, ನಲವತ್ತ್ಮೂರುವರೆ, ನಲವತ್ನಾಲ್ಕು, ನಲವತ್ತು, ನಲವತ್ತೊಂದು, ನಲವತ್ತಾರೂವರೆ, ನಲವತ್ನಾಲ್ಕು, ನಲವತ್ನಾಲ್ಕೂವರೆ, ನಲವತ್ತೊಂದೂವರೆ, ನಲವತ್ತೈದು, ನಲವತ್ತೆರಡು, ನಲವತ್ತೊಂದು, ನಲವತ್ತಾರು, ನಲವತ್ತೊಂಬತ್ತು, ನಲವತ್ತೆಂಟು, ನಲವತ್ತ್ಮೂರು, ನಲವತ್ತಾರು, ನಲವತ್ತಾರು, ನಲವತ್ತೈದು, ನಲವತ್ನಾಲ್ಕು, ನಲವತ್ತು, ನಲವತ್ತೈದೂವರೆ, ನಲವತ್ತ್ಮೂರು, ನಲವತ್ತೆರಡೂವರೆ, ನಲವತ್ನಾಲ್ಕೂವರೆ, ನಲವತ್ನಾಲ್ಕು, ನಲವತ್ತೇಳು, ನಲವತ್ತ್ಮೂರುವರೆ, ನಲವತ್ತೊಂದೂವರೆ, ನಲವತ್ತೆರಡೂವರೆ, ನಲವತ್ನಾಲ್ಕು, ನಲವತ್ತಾರು, ನಲವತ್ತ್ಮೂರುವರೆ, ನಲವತ್ತೊಂದೂವರೆ, ನಲವತ್ತ್ಮೂರುವರೆ, ನಲವತ್ತೆರಡು, ನಲವತ್ತೆಂಟು, ನಲವತ್ತೆಂಟು, ನಲವತ್ತೈದೂವರೆ, ನಲವತ್ತೆರಡೂವರೆ. ಸೊ ಫ್ರೆಂಡ್ಸ್, ನೀವು ಕೂಡ ನೋಡಿದ್ದೀರಿ, ಇಲ್ಲಿ ನಲವತ್ತೇಳು, ನಲವತ್ತೆಂಟು ಈ ರೀತಿ ಸ್ಕೋರ್ ಬಂದಿದೆ. ಹೈಯೆಸ್ಟ್ ಯಾರೂ ಕೂಡ ಐವತ್ತಕ್ಕೆ ಐವತ್ತು ತೆಗೆದುಕೊಂಡಿಲ್ಲ. ಈಗ ನೋಡುವ ಹುಮ್ನಾಬಾದಿನಲ್ಲಿ ಈ ಒಂದು ಎರಡು ದಿನದಲ್ಲಿ ಯಾವ ರೀತಿ ಸ್ಕೋರ್ ಬಂದಿದೆ ಅಂತ, ಇದರ ಆಧಾರದ ಮೇಲೆ ನೆಕ್ಸ್ಟ್ ನಾನು ಕಟ್ ಆಫ್ ಎಷ್ಟು ನಿಲ್ಲಬಹುದು ಅಂತ ಕೂಡ ತಿಳಿಸಿಕೊಡುತ್ತೇನೆ. ನೋಡಿ, ಇದು ಹುಮ್ನಾಬಾದಿನ ಒಂದು ಸ್ಕೋರ್ ಪಟ್ಟಿಯಾಗಿದೆ. ಟೋಟಲ್ ಎಂಬತ್ತ ಎಂಟು ಅಭ್ಯರ್ಥಿಗಳು ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸೊ ನೋಡುವ ಸ್ಕೋರ್ ಯಾವ ರೀತಿ ಬಂದಿದೆ ಅಂತ. ನಲವತ್ತೆಂಟು, ನಲವತ್ತ್ಮೂರು, ನಲವತ್ತೆರಡು, ನಲವತ್ತೆಂಟು, ನಲವತ್ತ್ಮೂರು, ನಲವತ್ತ್ಮೂರುವರೆ, ನಲವತ್ತ್ಮೂರುವರೆ, ನಲವತ್ತು. ಇಲ್ಲಿ ಒಬ್ಬರಿಗೆ ಐವತ್ತು ಬಂದಿದೆ. ಐವತ್ತು, ನಲವತ್ತೆಂಟು, ನಲವತ್ತೆರಡೂವರೆ, ನಲವತ್ತೊಂದು, ನಲವತ್ತೆರಡೂವರೆ, ನಲವತ್ತೈದೂವರೆ, ನಲವತ್ತೈದೂವರೆ, ನಲವತ್ತೈದು, ನಲವತ್ತೆರಡು, ನಲವತ್ತಾರೂವರೆ, ನಲವತ್ತ್ನಾಲ್ಕು, ನಲವತ್ತಾರು, ನಲವತ್ತೊಂದು, ನಲವತ್ತೇಳು, ನಲವತ್ತೂವರೆ, ನಲವತ್ತಾರೂವರೆ, ನಲವತ್ತೆರಡು, ನಲವತ್ತೈದು, ನಲವತ್ತೈದೂವರೆ, ನಲವತ್ತೆರಡು, ನಲವತ್ತ್ಮೂರು, ನಲವತ್ತೇಳು, ನಲವತ್ತೈದೂವರೆ, ನಲವತ್ತೈದು, ನಲವತ್ತ ನಾಲ್ಕೂವರೆ, ನಲವತ್ತುವರೆ, ನಲವತ್ತೆಂಟೂವರೆ, ನಲವತ್ತೊಂದು, ನಲವತ್ತ್ಮೂರುವರೆ, ನಲವತ್ತುವರೆ, ನಲವತ್ತ ಎರಡು, ನಲವತ್ತ್ನಾಲ್ಕು, ನಲವತ್ತೊಂದೂವರೆ, ನಲವತ್ತ ನಾಲ್ಕು, ನಲವತ್ತ ಮೂರು, ನಲವತ್ತ ಎಂಟು. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ಕೂಡ ಹೈಯೆಸ್ಟ್ ನಲವತ್ತೆಂಟು ಆಗಿದೆ. ಆಮೇಲೆ ನಲವತ್ತೇಳು, ನಲವತ್ತೈದೂವರೆ ಈ ರೀತಿ ಸ್ಕೋರ್ ಬಂದಿದೆ. ಇಲ್ಲಿ ನಲವತ್ತೈದರ ಮೇಲೆ ಕೂಡ ಕಡಿಮೆ ಅಭ್ಯರ್ಥಿಗಳು ಸ್ಕೋರ್ ಮಾಡಿದ್ದಾರೆ. ಒಬ್ಬರಿಗೆ ಇಲ್ಲಿ ಐವತ್ತಕ್ಕೆ ಐವತ್ತು ಬಂದಿದೆ. ಆಮೇಲೆ ನಲವತ್ತೆಂಟು, ನಲವತ್ತೇಳುವರೆ ಈ ರೀತಿ ಸ್ಕೋರ್ ಬಂದಿದೆ. ಓವರಾಲ್ ನೋಡುವುದಾದರೆ ಇಲ್ಲಿ ಕೂಡ ನಲವತ್ತೈದರ ಮೇಲೆ ಒಂದು ಹತ್ತು ಹದಿನೈದು ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಸ್ಕೋರ್ ಮಾಡಿದ್ದಾರೆ. ನೋಡುವ ಈಗ ಒಂದನೇ ತಾರೀಕಿಗೆ ಯಾವ ರೀತಿ ಸ್ಕೋರ್ ಬಂದಿದೆ ಅಂತ.
ನೋಡಿ, ಇದು ಒಂದನೇ ತಾರೀಕಿನ ಸ್ಕೋರ್ ಪಟ್ಟಿಯಾಗಿದೆ. ಎಪ್ಪತ್ತ ಏಳು ಅಭ್ಯರ್ಥಿಗಳಷ್ಟೇ ತಮ್ಮ ಒಂದು ಚಾಲನಾ ವೃತ್ತಿ ಪರೀಕ್ಷೆ ನೀಡಿದ್ದಾರೆ. ಸ್ಕೋರ್ ನೋಡುವ ನಲವತ್ತೈದು, ನಲವತ್ತ ಮೂರು, ನಲವತ್ತೊಂದು, ನಲವತ್ತ್ಮೂರುವರೆ, ನಲವತ್ತೂವರೆ, ನಲವತ್ತೊಂಬತ್ತು ಬಂದಿದೆ. ನಲವತ್ತೇಳುವರೆ, ನಲವತ್ತೈದು, ನಲವತ್ತೇಳು, ನಲವತ್ತೇಳು, ನಲವತ್ತ್ಮೂರುವರೆ, ನಲವತ್ತ್ನಾಲ್ಕು, ನಲವತ್ತಾರು, ನಲವತ್ತೆರಡೂವರೆ, ನಲವತ್ತೆರಡು, ನಲವತ್ತೈದೂವರೆ, ನಲವತ್ತ್ಮೂರುವರೆ, ನಲವತ್ತು, ನಲವತ್ತೇಳು, ನಲವತ್ತ್ಮೂರು, ನಲವತ್ತ್ಮೂರುವರೆ, ನಲವತ್ತೈದು, ನಲವತ್ತೆರಡೂವರೆ, ನಲವತ್ತ್ಮೂರು. ಇಲ್ಲಿ ಇನ್ನೊಬ್ಬರಿಗೂ ಕೂಡ ನಲವತ್ತೊಂಬತ್ತು, ನಲವತ್ತಾರು, ನಲವತ್ತಾರೂವರೆ, ನಲವತ್ತಾರು, ನಲವತ್ತ್ಮೂರು, ನಲವತ್ತೆರಡೂವರೆ, ನಲವತ್ತಾರು, ನಲವತ್ತ್ನಾಲ್ಕು, ನಲವತ್ತ್ಮೂರು, ನಲವತ್ತೈದು, ನಲವತ್ತೊಂಬತ್ತು, ನಲವತ್ತೆಂಟು, ನಲವತ್ತಾರೂವರೆ, ನಲವತ್ತೆಂಟೂವರೆ, ನಲವತ್ತೈದು. ಇಲ್ಲಿ ಒಬ್ಬರಿಗೆ ಐವತ್ತು. ಸೊ ಫ್ರೆಂಡ್ಸ್, ಇಲ್ಲಿ ಒಬ್ಬರಿಗೆ ಐವತ್ತು ಬಂದಿದೆ. ಅದೇ ರೀತಿ ನಲವತ್ತೊಂಬತ್ತು, ಮೂರರಿಂದ ನಾಲ್ಕು ಅಭ್ಯರ್ಥಿಗಳು ನಲವತ್ತೊಂಬತ್ತು ಮಾಡಿದ್ದಾರೆ. ಒಳ್ಳೆಯ ಸ್ಕೋರ್ ಬಂದಿದೆ ಒಂದನೇ ತಾರೀಕಿಗೆ ಹುಮ್ನಾಬಾದಿನಲ್ಲಿ. ಸೊ ಓವರಾಲ್ ನೋಡುವುದಾದರೆ ಫ್ರೆಂಡ್ಸ್, ನಿಮಗೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಈಗ ನಿಮಗೂ ಕೂಡ ನ್ಯೂಸ್ ಸಿಕ್ಕಿದೆ. ಕೇವಲ ಒಂದು ಸಾವಿರ ಅಭ್ಯರ್ಥಿಗಳಿಗಷ್ಟೇ ಅವರು ಸೆಲೆಕ್ಷನ್ ಮಾಡಿಕೊಳ್ಳುತ್ತಾರೆ ಅಂತ ಕೂಡ ತಿಳಿಸಿದ್ದಾರೆ. ಹಿಂಬಾಗಿ ಹುದ್ದೆಗಳು ಕೂಡ ಅದರಲ್ಲಿ ಸೇರಿ. ಸೊ ಓವರಾಲ್ ನೋಡುವುದಾದರೆ general forty six point five, forty ಸಿಕ್ಸ್ನಿಂದ forty seven ಈ ರೀತಿ ಜನರಲ್ ನಿಲ್ಲಬಹುದು. ಸೊ ಉಳಿದ ಕೆಟಗಿರಿಯವರು ಎಸ್ ಸಿ ಅವರಿಗೆ ನಲವತ್ತೆರಡು, ನಲವತ್ತ್ಮೂರು ಈ ರೀತಿ ನಿಲ್ಲುತ್ತದೆ. ಎಸ್ ಟಿ ಅವರಿಗೂ ಕೂಡ ಸೇಮ್ ಅದೇ ರೀತಿ ತ್ರೀ ಎ ತ್ರೀ ಬಿ ಎಲ್ಲ ಇದ್ದವರಿಗೆ ಒಂದು ನಲವತ್ತ್ನಾಲ್ಕು, ನಲವತ್ತೈದು ಈ ರೀತಿ ನಿಲ್ಲಬಹುದು. ನಲವತ್ತ ಐದರ ಮೇಲೆ ಎಲ್ಲ ಕೆಟಗಿರಿಗೂ ಕೂಡ ನಿಲ್ಲಬಹುದು. ಎಸ್ ಸಿ ಎಸ್ ಟಿ ಅವರಿಗಷ್ಟೇ ನಲವತ್ತೆರಡು, ನಲವತ್ತ್ಮೂರು ಈ ರೀತಿ ನಿಲ್ಲಬಹುದು. ಸೊ ಯಾರೇ ಒಂದು ನಲವತ್ತ ಐದರ ಮೇಲೆ ಇದೆ, ನಲವತ್ತಾರು, ನಲವತ್ತೇಳು ಅವರೆಲ್ಲ ಜ ಜನರಲ್ ಮೇಲೆ ಅವರು ಸೆಲೆಕ್ಷನ್ ಆಗುತ್ತಾರೆ ಫ್ರೆಂಡ್ಸ್. ಸೊ ಅಂಥವರು ನೀವು ಟೆನ್ಷನ್ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು. ಅದೇ ರೀತಿ ನೀವು ಎಲ್ಲರೂ ಕೂಡ ಮನವಿಯನ್ನು ಸಲ್ಲಿಸಿದ್ದೀರಿ. ಸೊ I hope ಆ ಮನವಿ ಅವರು ಅಕ್ಸೆಪ್ಟ್ ಮಾಡಿ ಎಷ್ಟು ಹುದ್ದೆಗಳಿಗೆ ನೋಟಿಫಿಕೇಷನ್ ಬಿಟ್ಟಿದ್ದರು ಆ ಎಲ್ಲ ಹುದ್ದೆಗಳಿಗೂ ಕೂಡ ಅವರು ಸೆಲೆಕ್ಷನ್ ಮಾಡಿಕೊಳ್ಳಬೇಕು. ಆ ರೀತಿ ಆಗಲಿ ಅಂತ ಕೂಡ ನಾನು ಕೂಡ ಸಪೋರ್ಟ್ ಮಾಡುತ್ತೇನೆ. ಅದೇ ರೀತಿ ಆಗಬೇಕಂತ ನಾನು ಕೂಡ ಹಾರೈಸುತ್ತೇನೆ ಫ್ರೆಂಡ್ಸ್.